ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Siddaramaiah ನೇತೃತ್ವದ congress ಸರ್ಕಾರ ಸಾಲು ಸಾಲು ಸಂಕಷ್ಟಗಳಿಗೆ ಸಿಕ್ಕಾಕೊಳ್ತಿದೆ. ಸಾಲು ಸಾಲು ಹಗರಣಗಳು ರಾಜ್ಯ ಸರ್ಕಾರವನ್ನು ಸುತ್ತುವರಿತಾ ಇದೆ. ಪ್ರಬಲವಾದಂಥ ವಿಪಕ್ಷ ಇದ್ದಿದ್ರೆ ಅಥವಾ ಬಿಜೆಪಿ ನಾಯಕರು ಪ್ರಬಲವಾಗಿ ವಾಯ್ಸ್ ರೈಸ್ ಮಾಡಿದ್ರೆ ರಾಜ್ಯ ಸರ್ಕಾರವನ್ನ ಇನ್ನಷ್ಟು ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೋದಿತ್ತು. ಯಾಕೋ ಏನೋ ಗೊತ್ತಿಲ್ಲ, ವಿಪಕ್ಷ ನಾಯಕರು ಅಂದ್ರೆ ಬಿಜೆಪಿ ನಾಯಕರು ಒಂದೆರಡು ದಿನಗಳ ಕಾಲ ವಾಯ್ಸ್ ರೈಸ್ ಮಾಡಿ, ಒಂದೆರಡು ದಿನಗಳ ಕಾಲ ಪ್ರತಿಭಟನೆ ಮಾಡಿ ಅದಾದ ಬಳಿಕ ತಣ್ಣಗಾಗ್ತಿದ್ದಾರೆ. ಅದರ ಹಿಂದಿರುವಂತಹ ರಹಸ್ಯ ಏನು ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ. ಹೀಗಾಗಿ ವಿಪಕ್ಷ ನಾಯಕರು ಪ್ರಬಲವಾಗಿ ವಾಯ್ಸ್ ರೈಸ್ ಮಾಡಿದಂಥ ಕಾರಣಕ್ಕಾಗಿ ರಾಜ್ಯ ಸರ್ಕಾರವೂ ಕೂಡ ನಿರಾಳ ಆಗಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಈ ಅವಧಿಯ ರಾಜ್ಯ ಸರ್ಕಾರದ ಮೊದಲ ಹಗರಣ ಅಂದ್ರೆ ಅದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ. ಕೋಟ್ಯಾಂತರ ರೂಪಾಯಿಯ ಹಗರಣ ಓರ್ವ ಅಧಿಕಾರಿಯನ್ನು ಕೂಡ ಬಲಿ ಪಡೆದು ಬಿಡ್ತು. ಆದ್ರೆ ಆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ನಾಯಕರು ಧ್ವನಿ ಎತ್ತ ಇಲ್ಲ, ಪ್ರಬಲವಾಗಿ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾ ಇಲ್ಲ. ಇದು ಹಳೆ ಹಗರಣ ಆಯಿತು. ಇದೀಗ ಮತ್ತೊಂದು ಹಗರಣ ರಾಜ್ಯ ಸರ್ಕಾರವನ್ನ ಸಂಕಷ್ಟಕ್ಕೆ ಸಿಕ್ಕಾಕ್ಸಿದೆ. ಅದ್ಯಾವುದಪ್ಪ ಅಂದ್ರೆ ಮೂಡಾ ಹಗರಣ. ಬೆಂಗಳೂರಿನಲ್ಲಿ ಈ BDA ಇದೆ ನೋಡಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಅದೇ ರೀತಿಯಾಗಿ ಮೈಸೂರಿನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದೆ, ಅದನ್ನ ಮೂಡಾ ಅಂತ ಕರಿತೀವಿ. ನಿವೇಶನಗಳನ್ನ ಅಭಿವೃದ್ಧಿಪಡಿಸಿ ಹಂಚಿಕೆ ಮಾಡೋದು ಮೂಡಾದ ಕೆಲಸ. ಈಗ ಕೇಳಿ ಬಂದಿರುವಂತ ಆರೋಪ ಏನಪ್ಪಾ ಅಂದ್ರೆ, ಬೇಕಾಬಿಟ್ಟಿಯಾಗಿ ನಿವೇಶನವನ್ನ ಹಂಚಿಕೆ ಮಾಡಲಾಗಿದೆ. ಇದರ ಹಿಂದೆ ಪ್ರಭಾವಿಗಳಿದ್ದಾರೆ, ಆ ಪ್ರಭಾವಿಗಳು ಹಿಂದೆ ನಿಂತ್ಕೊಂಡು ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾರೆ ಎನ್ನುವಂತ ಆರೋಪ. ಹೆಚ್ಚು ಕಡಿಮೆ 5,000 ಕೋಟಿ ಹಗರಣ, 5,000 ಕೋಟಿಯ ಅವ್ಯವಹಾರ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಈ ಹಗರಣ ಇದೀಗ ಚರ್ಚೆಯ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಅಥವಾ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗೋದಕ್ಕೆ ಕಾರಣ Siddaramaiah ನವರ ಪತ್ನಿಯಾಗಿರುವಂತ ಪಾರ್ವತಮ್ಮನವರ ಹೆಸರು ಕೂಡ ಇದರಲ್ಲಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ Siddaramaiah ನವರ ಪತ್ನಿ ಹೆಸರು ಕೇಳಿ ಬಂದಿದ್ ಯಾಕೆ, ಏನಿದು ಹಗರಣ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಮೂಡಾ ಹಗರಣವನ್ನ ಸಿಂಪಲ್ ಆಗಿ ಹೇಳೋದಂದ್ರೆ, ಹೆಚ್ಚು ಕಡಿಮೆ ಈ 1980, 85 ಈ ಆಸುಪಾಸಿನಲ್ಲಿ ರೈತರಿಂದ ಜಮೀನನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಆ ಸಂದರ್ಭದಲ್ಲಿ ರೈತರಿಂದ ಜಮೀನನ್ನ ವಶಕ್ಕೆ ತೆಗೆದುಕೊಂಡಿದ್ರಲ್ಲ, ನಿವೇಶನವನ್ನ ಅಭಿವೃದ್ಧಿಪಡಿಸಬೇಕು, ಇನ್ನು ಬೇರೆ ಬೇರೆ ಕೆಲಸಕ್ಕೋಸ್ಕರ ಮೂಡ ವಶಕ್ಕೆ ತೆಗೆದುಕೊಂಡಿತ್ತು. ಆ ರೈತರಿಗೆ ಇದೀಗ 2021, 22 ಈ ಆಸುಪಾಸಿನಲ್ಲಿ ಪರಿಹಾರವನ್ನ ನೀಡಲಾಗ್ತಾ ಇದೆ. ಅದು ಕೂಡ ಈ 50-50 ಅನುಪಾತದ ಆಧಾರದ ಮೇಲೆ. ಏನಿದು 50-50 ಅಂದ್ರೆ ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಓರ್ವ ರೈತ, ಉದಾಹರಣೆಗೆ ಕರಿಯಪ್ಪ ಎನ್ನುವಂಥ ರೈತ, ಕರಿಯಪ್ಪ ಎನ್ನುವಂಥ ರೈತನಿಂದ ಮೂಡ ಜಮೀನನ್ನ ವಶಕ್ಕೆ ತೆಗೆದುಕೊಳ್ತು ಅಂತಾದ್ರೆ ಆ ಜಮೀನನ್ನ ಮೂಡ ಅಭಿವೃದ್ಧಿಪಡಿಸುತ್ತೆ. ಅಭಿವೃದ್ಧಿ ಪಡಿಸಿದ ಬಳಿಕ ಅರ್ಧ ಜಮೀನನ್ನ ಆ ರೈತನಿಗೆ ಕೊಡೋದು, ಅಂದ್ರೆ ಅಭಿವೃದ್ಧಿ ಪಡಿಸಿದಂತ ಜಮೀನನ್ನ ಕೊಡೋದು. ಮೊದಲು ಖಾಲಿ ಜಮೀನು, ಅದಾದ ಬಳಿಕ ಅಭಿವೃದ್ಧಿ ಪಡಿಸಿದಂತ ಜಮೀನನ್ನ ಕೊಡೋದು, ಇನ್ನರ್ಧ ಮೂಡ ಸೇಲ್ ಮಾಡ್ಕೊಳ್ಳೋದು ಅಥವಾ ತನ್ನ ಬಳಕೆಗೆ ಬಳಸ್ಕೊಳ್ಳೋದು ಅನ್ನೋದು ಈ 50-50 ನಿಯಮ. 2021ರ ಬಳಿಕ ಜಾರಿಗೆ ಬಂದಂತಹ ನಿಯಮ. ಕರೋನಾ ಕಾಲ ಸಂಕಷ್ಟದಲ್ಲಿತ್ತು. ಆಗ ರೈತರಿಂದ ಜಮೀನನ್ನ ವಶಪಡಿಸಿಕೊಳ್ಳೋದಕ್ಕೆ, ರೈತರನ್ನ ಅಟ್ರಾಕ್ಟ್ ಮಾಡುವಂತ ಉದ್ದೇಶದಿಂದ, ಮೂಡಾಗೆ ಲಾಭ ಬರಲಿ ಎನ್ನುವಂಥ ಉದ್ದೇಶದಿಂದ ಅಂಥದ್ದೊಂದು ನಿಯಮವನ್ನ ಜಾರಿಗೆ ತರಲಾಯಿತು. ಅದೇ ನಿಯಮದಡಿ ನೀವು ಇಲ್ಲಿ ಸೂಕ್ಷ್ಮವಾಗಿ ಅಥವಾ ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಅದೇ ನಿಯಮದಡಿ ಏನ್ ಮಾಡಿದ್ದಾರೆ, 1980-85ರಲ್ಲಿ ರೈತರಿಂದ ವಶಕ್ಕೆ ತೆಗೆದುಕೊಂಡಿದ್ರಲ್ಲ, ಅದಕ್ಕೆ ಈ ನಿಯಮದಡಿ ಈಗ ಪರಿಹಾರವನ್ನು ಕೊಟ್ಟುಬಿಟ್ಟಿದ್ದಾರೆ. 80ರಲ್ಲಿ ಇದ್ದಂಥ ಜಮೀನಿನ ವ್ಯಾಲ್ಯೂ ಏನು, ಈಗಿರುವಂಥ ಜಮೀನಿನ ಮೌಲ್ಯ ಏನು ಅರ್ಥ ಮಾಡ್ಕೊಳ್ಳಿ. ಇದು ಒಂದು ಸಂಗತಿ. ಆದರೆ ಮತ್ತೊಂದು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಮೈಸೂರಿನ ಹೊರವಲಯದಲ್ಲಿ ವಶಪಡಿಸಿಕೊಂಡಂತ ಜಾಗಕ್ಕೆ ಪರಿಹಾರ ಎಲ್ಲಿ ಕೊಟ್ಟಿದ್ದಾರೆ ಗೊತ್ತಾ? ಮೈಸೂರಿನ ಸೆಂಟರ್ ಭಾಗದಲ್ಲಿ ಅಥವಾ ಮೈಸೂರಿನ ಪ್ರಮುಖ ಭಾಗದಲ್ಲಿ. ಉದಾಹರಣೆಗೆ ಈ ಕೆಂಗೇರಿ ಹತ್ರ ಜಮೀನನ್ನು ವಶಕ್ಕೆ ತೆಗೆದುಕೊಂಡಿರ್ತಾರೆ, ಕೆಂಗೇರಿಯಿಂದ ಇನ್ನು ತೀರಾ ಹೊರಗಡೆ, ಬೆಂಗಳೂರಿಂದ ಹೊರಗಡೆ. ಅಂತಹ ರೈತರಿಗೆ ಮೆಜೆಸ್ಟಿಕ್ ಬಳಿ ಪರಿಹಾರ ರೂಪದಲ್ಲಿ ಜಮೀನನ್ನು ಕೊಡೋದು ಎಂತಹ ಲಾಭ ಹೇಳಿ. ಅದರಿಂದ ರೈತರಿಗೆ ಲಾಭ ಆಗ್ತಿದೆಯಾ? ಇಲ್ಲ. ಯಾರಿಗೆ ಲಾಭ ಆಗ್ತಿದೆ? ಒಂದಷ್ಟು ಪ್ರಭಾವಿಗಳಿಗೆ ಲಾಭ ಆಗ್ತಾ ಇದೆ. ಒಂದಷ್ಟು ಪ್ರಭಾವಿಗಳು ಮಧ್ಯವರ್ತಿಗಳ ರೀತಿಯಲ್ಲಿ ಕೆಲಸವನ್ನ ಮಾಡಿ ಲಾಭ ಮಾಡ್ಕೊಳ್ತಿದ್ದಾರೆ. ಅವ್ರ ಹಿಂದೆ ಒಂದಷ್ಟು ರಾಜಕಾರಣಿಗಳು ಇದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂತು. ಈ ಆರೋಪ ಕೇಳಿ ಬರ್ತಾ ಇದ್ದ ಹಾಗೆ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಆ ಆರೋಪವನ್ನು ಒಂದಷ್ಟು IAS ಅಧಿಕಾರಿಗಳ ತಲೆ ಹೊರಿಸ್ಬಿಟ್ರು. ಮೂಡ ಆಯುಕ್ತರು ಯಾರಿದ್ರು ಅವ್ರನ್ನ ವರ್ಗಾವಣೆ ಮಾಡಿಬಿಟ್ರು. ಹಾಗೆ AEE ಕಾರ್ಯದರ್ಶಿ ಅವರೆಲ್ಲರನ್ನು ಕೂಡ ವರ್ಗಾವಣೆ ಮಾಡಿ ಒಂದು ರೀತಿಯಲ್ಲಿ ಅವ್ರನ್ನ ತಲೆದಂಡ ಮಾಡಿಬಿಟ್ರು. ಜೊತೆಗೆ ಇಬ್ಬರು IAS ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆಗೂ ಕೂಡ ಆದೇಶವನ್ನು ಹೊರಡಿಸಿದ್ದಾರೆ. ಜೊತೆಗೆ 2 ವರ್ಷಗಳ ಹಿಂದೆ 50-50 ನಿಯಮದಡಿ ಯಾರ್ಯಾರಿಗೆ ನಿವೇಶನವನ್ನು ಹಂಚಿಕೆ ಮಾಡಿದ್ರು ಅದೆಲ್ಲವನ್ನು ಕೂಡ ಇದೀಗ ತಡೆ ಹಿಡಿಯಲಾಗಿದೆ. ಮುಂದೆ ಅದಕ್ಕೆ ಸಂಬಂಧಪಟ್ಟ ಕ್ರಮ ತೆಗೆದುಕೊಳ್ತೀವಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಇದೆಲ್ಲವೂ ಕೂಡ ಮುಗಿದು ಹೋಯ್ತಾ. ಈಗ CM ಪತ್ನಿ ವಿಚಾರ ನೀಟಾಗಿ ಕೇಳಿಸ್ಕೊಳ್ತಾ ಹೋಗಿ, ಅತ್ಯಂತ ಸರಳವಾಗಿ ವಿವರಿಸ್ತೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ಸುದ್ದಿಯನ್ನು ನೋಡಿರ್ತೀರಿ, ನಿಮಗೆ ಒಂದಷ್ಟು ಜನಕ್ಕೆ ಅರ್ಥ ಆಗಿರುತ್ತೆ, ಒಂದಷ್ಟು ಜನರಿಗೆ ಅರ್ಥ ಆಗಿರೋದಿಲ್ಲ. ಹೀಗಾಗಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಏನಾಗುತ್ತೆ, 1997ರಲ್ಲಿ ಮೂಡ ಬೇರೆ ಬೇರೆ ಕಡೆಗಳಲ್ಲಿ ಬಡಾವಣೆಯನ್ನ ಅಭಿವೃದ್ಧಿ ಪಡಿಸ್ತಾ ಇರುತ್ತೆ. ಅದೇ ರೀತಿಯಾಗಿ ದೇವನೂರು ಬಡಾವಣೆಯನ್ನ ಅಭಿವೃದ್ಧಿ ಪಡಿಸುವಂತ ಪ್ಲಾನ್ ಅಥವಾ ನಿರ್ಮಾಣ ಮಾಡುವಂತ ಪ್ಲಾನ್ ಅನ್ನ ಮೂಡ ಹಾಕಿಕೊಂಡಿರುತ್ತೆ. ಆಗ ಒಂದಷ್ಟು ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ತಾ ಇರುತ್ತೆ. ಅದೇ ಸಂದರ್ಭದಲ್ಲಿ ಏನಾಗುತ್ತೆ, ಈ ಕೆಸರೆ ಗ್ರಾಮದ, ಮೈಸೂರು ಭಾಗದವ್ರಿಗೆ ಗೊತ್ತಿರುತ್ತೆ, ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ ಸಿದ್ದರಾಮಯ್ಯನವರ ಪತ್ನಿಯಾಗಿರುವಂಥ ಪಾರ್ವತಿಯವರ ಹೆಸರಲ್ಲಿ ಹೆಚ್ಚು ಕಡಿಮೆ 3 ಎಕರೆ 16 ಗುಂಟೆ ಜಮೀನಿರುತ್ತೆ. ಅವರ ಸಹೋದರ ಮಲ್ಲಿಕಾರ್ಜುನ್ ಅನ್ನುವಂಥವರು ಸಿದ್ದರಾಮಯ್ಯನವರ ಪತ್ನಿಗೆ ದಾನ ರೂಪದಲ್ಲಿ ಆ ಜಮೀನನ್ನು ಕೊಟ್ಟಿರ್ತಾರೆ. ಹೀಗಾಗಿ ಪಾರ್ವತಿಯವರ ಹೆಸರಲ್ಲಿ ಆ ಜಮೀನು ಇರುತ್ತೆ. ಆ ಜಮೀನನ್ನ ಕೂಡ ಮೂಡ ವಶಕ್ಕೆ ತೆಗೆದುಕೊಳ್ಳುತ್ತೆ. ವಶಕ್ಕೆ ತೆಗೆದುಕೊಂಡು ಸೈಟ್ ಆಗಿ ಅದನ್ನ ಕನ್ವರ್ಟ್ ಮಾಡಿಬಿಡ್ತಾರೆ. ಆರಂಭದಲ್ಲಿ ನೋಟಿಫೈ ಮಾಡಿ ಆಮೇಲೆ ಡಿನೋಟಿಫೈ ಮಾಡ್ತಾರೆ, ಅಂಥದ್ದೆಲ್ಲವೂ ಕೂಡ ಆಗಿರುತ್ತೆ. ಒಟ್ಟಾರೆಯಾಗಿ ಆ ಜಮೀನೆಲ್ಲವೂ ಕೂಡ ಮೂಡಾದ ವಶಕ್ಕೆ ಬರುತ್ತೆ. ಮೂಡ ವಶಕ್ಕೆ ತೆಗೆದುಕೊಂಡ ತಕ್ಷಣ ಏನು ಮಾಡಬೇಕು? ಸಿದ್ದರಾಮಯ್ಯನವರ ಪತ್ನಿಗೆ ಪರಿಹಾರವನ್ನು ಕೊಡಬೇಕಲ್ಲ, ಅದೇ ರೀತಿಯಾಗಿ ಪರಿಹಾರವನ್ನು ಕೊಡೋದಕ್ಕೆ ಮೂಡ ಕೂಡ ಸಿದ್ಧ ಇರುತ್ತೆ. ಆ ಪ್ರಕಾರವಾಗಿ ಹೆಚ್ಚು ಕಡಿಮೆ 3 ಲಕ್ಷದಷ್ಟು, ಆಗ ಅಲ್ಲಿ ಬೆಲೆ ಇದ್ದಿದ್ದೆ ಅಷ್ಟು. ಹೀಗಾಗಿ 97ರಲ್ಲಿ ಹೆಚ್ಚು ಕಡಿಮೆ ಒಂದು 27 ವರ್ಷ ಹಿಂದೆ. ಆಗ 3 ಲಕ್ಷದಷ್ಟು ಪರಿಹಾರ ಕೊಡೋದಕ್ಕೆ ಮೂಡ ಮುಂದಾಗುತ್ತೆ. ಆಗ ಸಿದ್ದರಾಮಯ್ಯನವರ ಪತ್ನಿ ಅದನ್ನು ಸ್ವೀಕರಿಸುವುದಿಲ್ಲ. ಅದರ ಬದಲಾಗಿ 2014ರಲ್ಲಿ ಮೂಡಾಗೆ ಒಂದು ಪತ್ರವನ್ನ ಬರೀತಾರೆ, ನನಗೆ ಬದಲಿ ನಿವೇಶನ ಬೇಕು ಎನ್ನುವ ರೀತಿಯಲ್ಲಿ. 2017ರಲ್ಲಿ ಪ್ರಾಧಿಕಾರದಲ್ಲಿ ಒಂದು ಸಭೆ ನಡೆಯುತ್ತೆ, ಅಲ್ಲೂ ಕೂಡ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆಯ್ತು, ಸಿದ್ದರಾಮಯ್ಯನವರ ಪತ್ನಿ ಹೇಳಿದ ರೀತಿಯಲ್ಲಿ ಬದಲಿ ನಿವೇಶನವನ್ನ ಕೊಡೋಣ ಎನ್ನುವ ರೀತಿಯಲ್ಲಿ. ಅಂದ್ರೆ ಅಲ್ಲಿ ಜಮೀನನ್ನು ವಶಕ್ಕೆ ತೆಗೆದುಕೊಂಡಿದ್ರಲ್ಲ, ಅದೇ ರೀತಿಯಾಗಿ ಬೇರೆ ಕಡೆಗಳಲ್ಲಿ ಅಭಿವೃದ್ಧಿ ಪಡಿಸದಂತ ಜಮೀನನ್ನು ಕೊಡುವಂತ ನಿರ್ಧಾರಕ್ಕೆ ಬರ್ತಾರೆ. ಅದನ್ನೂ ಕೂಡ ಸಿದ್ದರಾಮಯ್ಯನವರ ಪತ್ನಿಯಾಗಿರುವಂತಹ ಪಾರ್ವತಿಯವರು ತಿರಸ್ಕರಿಸ್ತಾರೆ. ಅದಾದ ಬಳಿಕ 2020-21 ಸಂದರ್ಭದಲ್ಲಿ ಏನಾಗುತ್ತೆ, ಬಿಜೆಪಿ ಸರ್ಕಾರ ಇದ್ದಾಗ ಈ 50-50 ನಿಯಮದ ಒಂದು ಜಾರಿಗೆ ಬರುತ್ತಲ್ಲ, ನಾನು ಆರಂಭದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ, ರೈತರಿಂದ ವಶಕ್ಕೆ ತೆಗೆದುಕೊಳ್ಳೋದು, ಅದ್ರಲ್ಲಿ ಅರ್ಧ ರೈತರಿಗೆ ಕೊಡೋದು, ಅರ್ಧ ಇವ್ರಿಗೆ ಕೊಡೋದು, ಆ ರೀತಿಯ ನಿಯಮ ಜಾರಿಗೆ ಬರುತ್ತಲ್ಲ, ಅದರ ಮೇಲೆ ಸಿದ್ದರಾಮಯ್ಯನವರ ಪತ್ನಿ ಕಣ್ಣು ಹಾಕಿ ಬಿಡ್ತಾರೆ. ಸಿದ್ದರಾಮಯ್ಯನವರ ಪತ್ನಿ ಆಗ ಮತ್ತೆ ಕೇಳ್ತಾರೆ, ನನಗೆ ಈ 50-50 ನಿಯಮದ ಅಡಿಯಲ್ಲಿಯೇ ನಿವೇಶನ ಬೇಕು ಅಥವಾ ಜಾಗ ಬೇಕು ಎನ್ನುವ ರೀತಿಯಲ್ಲಿ. ಅಲ್ಲಿ ಆಗಿದ್ದು ಇದೀಗ ಅಕ್ರಮ. 1997ರಲ್ಲಿ ಸಿದ್ದರಾಮಯ್ಯನವರ ಪತ್ನಿಯಿಂದ ಜಮೀನನ್ನು ವಶಕ್ಕೆ ತೆಗೆದುಕೊಂಡಿದ್ದು, 2021ರಲ್ಲಿ ಮೈಸೂರಿನ ಅತ್ಯಂತ ಪ್ರತಿಷ್ಠಿತ ಏರಿಯಾ ಆಗಿರುವಂತಹ ವಿಜಯನಗರ ಬಡಾವಣೆಯಲ್ಲಿ ಸಿದ್ದರಾಮಯ್ಯನವರ ಪತ್ನಿಗೆ 38,284 ಚದರ ಅಡಿ ಜಾಗವನ್ನು ಕೊಡಲಾಯಿತು. ಹೆಚ್ಚು ಕಡಿಮೆ ಒಂದು 14 ಸೈಟ್ ಬರುತ್ತೆ. ಅದರಲ್ಲಿ 14 ಸೈಟ್, ಒಂದು ಸೈಟ್ಗೆ ಕಡಿಮೆ ಅಂದ್ರೂ 1 ಕೋಟಿ ಅಂದ್ರೂ ಕೂಡ ಹೆಚ್ಚು ಕಡಿಮೆ ಒಂದು 14 ಕೋಟಿಯಷ್ಟು ಲಾಭ ಸಿದ್ದರಾಮಯ್ಯನವರ ಪತ್ನಿಗೆ ಆಗತ್ತೆ. ಕೋಟ್ಯಾಂತರ ರೂಪಾಯಿ ಪುಕ್ಕಟೆ ಸಿದ್ದರಾಮಯ್ಯನವರ ಪತ್ನಿಗೆ ಸಿಕ್ಕ ಹಾಗಾಗತ್ತೆ. 97ರಲ್ಲಿ ಅವರ ಜಮೀನು ಬೆಲೆ ಬಾಳ್ತಾ ಇದ್ದಿದ್ದು 3 ಲಕ್ಷದ ಆಸುಪಾಸು. ಆದ್ರೆ ಈಗ ಅವರಿಗೆ ಸಿಗ್ತಾ ಇರೋದು ಅದರ ಬದಲಿಗೆ ಎಷ್ಟು? ಕೋಟಿ ಕೋಟಿಯಷ್ಟು ಹಣ. ಇದೇ ಇಲ್ಲಿ ಅಕ್ರಮ. ಈಗ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿರೋದೇನಪ್ಪಾ ಅಂದ್ರೆ, ಈ 50-50 ನಿಯಮ 2020-21 ನಂತರ ಜಾರಿಗೆ ಬಂದಿತ್ತು. ಅಂದ್ರೆ 20-21 ನಂತರ ಯಾರು ರೈತರು ಜಮೀನನ್ನು ಕೊಡ್ತಾರೆ ಅವ್ರಿಗೆ ಮಾತ್ರ ಈ ನಿಯಮ ಅನ್ವಯ ಆಗತ್ತೆ. ಅದು ಹೇಗೆ 97ರಲ್ಲಿ ಜಮೀನನ್ನು ಕೊಟ್ಟಂತ ಸಿದ್ದರಾಮಯ್ಯನವರ ಪತ್ನಿಗೆ ಈ ನಿಯಮ ಅನ್ವಯ ಆಯಿತು? ಮೊದಲ ಪ್ರಶ್ನೆ ಇರೋದಿಲ್ಲಿ. ಮತ್ತೊಂದು ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಹೌದಪ್ಪ ಅವರಿಗೆ ಬದಲಿ ಜಮೀನು ಕೊಡಬೇಕು ಅಂತಾದ್ರೆ ದೇವನೂರು ಬಡಾವಣೆಯಲ್ಲೇ ಬೇಕಾದಷ್ಟು ನಿವೇಶನ ಇತ್ತು, ಅಲ್ಲೇ ಕೊಡಬಹುದಿತ್ತು ಮೈಸೂರು ಹೊರವಲಯದಲ್ಲಿ. ಅದರ ಬದಲಾಗಿ ಮೈಸೂರಿನ ಹೊರವಲಯದ ಜಾಗಕ್ಕೆ ಮೈಸೂರಿನ ಮಧ್ಯಭಾಗ ಆಗಿರುವಂತ ವಿಜಯನಗರದಲ್ಲಿ ಯಾಕೆ ಕೊಟ್ಟರು? ಅದು ಇಲ್ಲಿ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಜೊತೆಗೆ ಎಲ್ಲ ನಿಯಮವನ್ನು ಕೂಡ ಗಾಳಿಗೆ ತೂರು ಬಿಟ್ಟಿದ್ದಾರೆ, ಬೇಕಾಬಿಟ್ಟಿಯಾಗಿ ಅವರ ಪತ್ನಿಗೆ ಜಮೀನನ್ನು ಹಂಚಿಕೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಈಗ ಒಂದಷ್ಟು ಚರ್ಚೆ ನಡೀತಾ ಇದೆ. ಈ ವಿಚಾರ ಇದೀಗ ಸಾಕಷ್ಟು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇಂಥದ್ದೆಲ್ಲವೂ ಕೂಡ ಆಗಿದೆ. ಅಂದ್ರೆ ಒಳಗೊಳಗೆ ಅಡ್ಜಸ್ಟ್ಮೆಂಟ್, ಬಿಜೆಪಿ ನಾಯಕರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇ ಸಿದ್ದರಾಮಯ್ಯನವರ ಪತ್ನಿಗೆ ಈ ರೀತಿಯಾಗಿ ನಿವೇಶನವನ್ನ ಹಂಚಿಕೆ ಮಾಡಿಬಿಟ್ಟಿದ್ದಾರೆ. ಅದು ಕೂಡ ನಟೇಶ್ ಎನ್ನುವಂತ ಆಯುಕ್ತರು ಇದ್ದಂಥ ಸಂದರ್ಭದಲ್ಲಿ ನಡೆದಿರುವಂಥ ಪ್ರಕ್ರಿಯೆ ಇದೆಲ್ಲವೂ ಕೂಡ. ಈಗ ಬಿಜೆಪಿ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಬೈರತಿ ಸುರೇಶ್ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. 2 ವರ್ಷದ ಹಿಂದೆ ಯಾರ್ಯಾರಿಗೆ 50-50 ನಿಯಮದ ಅಡಿಯಲ್ಲಿ ಈ ನಿವೇಶನವನ್ನು ಹಂಚಿಕೆ ಮಾಡಲಾಯಿತು ಅದೆಲ್ಲವನ್ನೂ ಕೂಡ ತಡೆ ಹಿಡಿಯಲಾಗಿದೆ ಅಂತ. ಆದ್ರೆ ಸಿದ್ದರಾಮಯ್ಯನವರ ಪತ್ನಿ ಅದರಿಂದ ಬಚಾವಾದರು. ಯಾಕಂದ್ರೆ ಅವರಿಗೆ 4 ವರ್ಷದ ಹಿಂದೆ 2021ರಲ್ಲಿ ಹಂಚಿಕೆ ಮಾಡಿದ್ದು, ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಈಗ ಒಂದಷ್ಟು ಜನರ ಪ್ರಶ್ನೆ ಅದೇ, ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿಯನ್ನ ಇದರಿಂದ ಕಾಪಾಡುವಂತ ಉದ್ದೇಶದಿಂದ ಬರೀ 2 ವರ್ಷದ ಹಿಂದಿಂದೆಲ್ಲವನ್ನು ಕೂಡ ನೀವು ತಡೆ ಹಿಡಿದು ಬಿಟ್ಟಿದ್ದೀರಿ ಅಂತ. ಏನೇ ನಡೀತಾವೋ ಗೊತ್ತಿಲ್ಲ, ಇದೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ, ಮುಖವಾಡ ಕಳಚಿ ಬೀಳಬೇಕಾಗತ್ತೆ. ಇಲ್ಲಿವರೆಗೆ ಸಿದ್ದರಾಮಯ್ಯನವರ ವಿರುದ್ಧ ಅಂತ ಗಂಭೀರ ಆರೋಪ ಇರಲಿಲ್ಲ, ಅಕ್ರಮ ಭ್ರಷ್ಟಾಚಾರದ ಆರೋಪ ಇರಲಿಲ್ಲ. ಅದರ ಪ್ರಪ್ರಥಮ ಬಾರಿಗೆ ಒಂದು ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಸಿದ್ದರಾಮಯ್ಯನವ್ರನ್ನ ಇದಕ್ಕೆ ಪ್ರಶ್ನೆ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಾಗ ಏನು ಹೇಳ್ತೀರಿ ಅಂದ್ರೆ ಅವ್ರು ಅದಕ್ಕೆ ಸಮರ್ಥನೆ ಮಾಡ್ಕೊಂಡ್ರು. ಹೌದ್ರಿ, ನಮ್ಮ ಜಮೀನು ತೆಗೆದುಕೊಂಡಿದ್ರು, ಈಗ ಅದಕ್ಕೆ ಬದಲಿ ನಿವೇಶನವನ್ನು ಕೊಟ್ಟಿದ್ದಾರೆ, ಅದ್ರಲ್ಲಿ ತಪ್ಪು ಏನಿದೆ ಅಂತ. ತಪ್ಪು ಸಾಕಷ್ಟಿದೆ, ಎಲ್ಲವೂ ಕೂಡ ಹೊರಗಡೆ ಬರ್ತಾ ಹೋಗುತ್ತೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಇದಕ್ಕೆ ಸಂಬಂಧಪಟ್ಟಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.